ಕುಂಜಿಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಲಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸಭಾಂಗಣದಲ್ಲಿ ಗ್ರಾಮಸ್ಥರ ವಿಶೇಷ ಸಭೆಯನ್ನು ಪಂಚಾಯಿತಿ ಅಧ್ಯಕ್ಷರಾದ ಪೊಂಗೇರ ಶಿಲ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲು ದಿನ ನಿಗದಿಯಾಗಿದ್ದರೂ ಅಧಿಕಾರಿಗಳ ಗೈರು ಹಾಜರಿಯಿಂದಾಗಿ ಸಭೆಯಿಂದ ಮುಂದೂಡಿದ ಘಟನೆ ಮಂಗಳವಾರ ನಡೆಯಿತು. ನಿಗದಿತ ಸಮಯಕ್ಕಿಂತ ಅರ್ಧ ಗಂಟೆ ತಡವಾಗಿ ಪ್ರಾರಂಭವಾದ ಸಭೆಯಲ್ಲಿ ಹಿರಿಯ ಅಧಿಕಾರಿಯವರು ಸಭೆಗೆ ಬಾರದಿರುವ ಕಾರಣ ಆಕ್ರೋಶಗೊಂಡ ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಶೋಕ್, ಸಾಧ್ಯವಾದಷ್ಟು ಬೇಗನೆ ಸಂಬಂಧಪಟ್ಟ ಎಲ್ಲ ಹಿರಿಯ ಅಧಿಕಾರಿಯವರಿಗೆ ಪತ್ರದ ಮೂಲಕ ವ್ಯವಹರಿಸಿ ಕುಂಜಿಲ, ನಾಲಡಿ ಮತ್ತು ಯವಕಪಾಡಿ ಗ್ರಾಮಸ್ಥರನ್ನು ಸೇರಿಸಿ ಮುಂದಿನ ದಿನಗಳಲ್ಲಿ ಸಭೆ ನಡೆಸಲಾಗುತ್ತೆ ಎಂದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೋಡಿ ಮಣಿಯಂಡ ಬೋಪಣ್ಣ, ಭರತಚಂದ್ರ ದೇವಯ್ಯ, ಚೋಯಮಾಡಂಡ ಹರಿ ಮಣ್ಣಪ್ಪ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.
ಉಪ ವಿಭಾಗಾಧಿಕಾರಿಗಳು ಮಡಿಕೇರಿ, ತಹಶೀಲ್ದಾರರು ಮಡಿಕೇರಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತಿ ಮಡಿಕೇರಿ, ವಲಯ ಅರಣ್ಯಾಧಿಕಾರಿಗಳು ಮಡಿಕೇರಿ ವಲಯ, ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಭೂಮಾಪನ ಶಾಖೆ ಮಡಿಕೇರಿ ತಾಲೂಕು, ಭೂ ದಾಖಲೆಗಳ ಉಪನಿರ್ದೇಶಕರು ಹಾಗೂ ಪದನಿಮಿತ್ತ ಜಿಲ್ಲಾ ಯವಕಪಾಡಿಯಲ್ಲಿ ಕೂಡ ಬಂದ ಹಿನ್ನೆಲೆ ಆ ಟೈಮಲ್ಲಿ ಇಲ್ಲಿದು ನಾಲಡಿದು ಮತ್ತೆ ಇದರದ್ದು ಕುಂಜಿಲದ್ದು ಬಂದಿರಲಿಲ್ಲ. ಯವಕಪಾಡಿದ್ದು ಬಂದ ಇದಕ್ಕೆ ಯವಕಪಾಡಿ ಸದಸ್ಯರು ಮತ್ತೆ ಅಲ್ಲಿನ ಅರಣ್ಯ ಕೋ ಇವರು ಅವರು ಇದನ್ನ ಮೀಟಿಂಗ್ ಕರೆದಿದ್ರು. ಅದರದ್ದು ರೆಸಲ್ಯೂಷನ್ ಕೂಡ ಮಾಡಿ ಎಂಟು ಹೆಕ್ಟೇರ್ ಜಮೀನನ್ನ ಇದಕ್ಕೆ ತೆಗೆದುಕೊಳ್ಳುವಾಗೆ ಅದರದ್ದು ಇದಾಗಿದೆ. ಇದು ನಾಲಡಿದು ಆಯಿತು. ಆಮೇಲೆ ಇದು ಕುಂಜಿಲ ಸಿ ಬ್ಲಾಕ್, ಕುಂಜಿಲದಲ್ಲಿ ಒಂದು ಬಾರ್ ಐದು ಸರ್ವೆ ನಂಬರ್ ಅಲ್ಲಿ ಇನ್ನೂರ ನಲವತ್ತೊಂದು ಹೆಕ್ಟೇರ್ ಇದ್ದಾರೆ. ಈಗ ಕುಂಜಿಲದವರು ಕೂಡ.
ನೋಡು ತಪ್ಪಂದು ನೋಡಿ ಅಲ್ಲಿಂದ ಲಾಸ್ಟ್
ಫಸ್ಟ್ ಕಂದಾಯದವ್ರು ಮಾತಾಡಲಿ, ಆಮೇಲೆ ನಾವು.
ಮಾತಾಡಿ, ಕಂದಾಯದವ್ರು ಮಾತಾಡ್ತೀನಿ.
ಎಲ್ರಿಗೂ ನಮಸ್ತೆ. ಕಂದಾಯದ ಮತ್ತು ಯಾರಿಗೆಲ್ಲ ಗ್ರ್ಯಾಂಟ್ ಆಗಿದೆ ಇದರ ಮಾಹಿತಿಯನ್ನು ನಮಗೆ ಕೊಡಲಿಕ್ಕೆ ಹೇಳಿದ್ದಾರೆ. ಆಲ್ರೆಡಿ ನಾವು ಈ ಪಟ್ಟಿಯನ್ನು ತಯಾರಿಸ್ಕೊಂಡಿದ್ದೀನಿ. ಇದನ್ನು ಆಲ್ರೆಡಿ ಗ್ರಾಮ ಪಂಚಾಯತ್ ನೋಟಿಸ್ ಹಾಕ್ತೀನಿ. ಇದರ ಏನಾದರೂ ಇನ್ನು ಯಾರು ಸೇರಿಸೋರು ಅಥವಾ ಅನಧಿಕೃತವಾಗಿ ಯಾವುದೋ ಅಪ್ಲಿಕೇಶನ್ ಕೊಡಲಿಲ್ಲ ಹಾಗೆ.